ಹಾಯ್ ಫ್ರೆಂಡ್ಸ್, ಈಗ ಕೆಲವು ಕಾಂಪಿಟೇಟಿವ್ ಎಕ್ಸಾಮ್ ಆಗಿರ್ಬೋದು, NNMS, PSI, PC, ಮೀಟರ್ದಿಂದ centimetre, centimetre kilometre, ಕಿಲೋಮೀಟರ್ದಿಂದ millimetre, ಹೆಕ್ಟೋಮೀಟರ್ convert ಮಾಡೋದು ಕೇಳಿರ್ತಾರೆ. ಆಗ ಬಹಳಷ್ಟು ಕನ್ಫ್ಯೂಸ್ ಆಗ್ತದೆ. ಆ ಕನ್ಫ್ಯೂಸ್ ಹೋಗ್ಲಾಕ್ಬೇಕಾದ್ರೆ ನಾವು ಈ ಟೇಬಲ್ ಅನ್ನು ನೆನಪಿಟ್ಕೊಂಡು ಬಿಡ್ಬೇಕು. ಹೆಂಗ? ಮೊದಲನೇದಾಗಿ ಮಿಲಿಮೀಟರ್, ಮಿಲಿಮೀಟರ್ ಆದಿಂದ ಸೆಂಟಿಮೀಟರ್, ಸೆಂಟಿಮೀಟರ್ ಆದಿಂದ ಡೆಸಿಮೀಟರ್, ಮೀಟರ್, ಡೆಕಾಮೀಟರ್, ಹೆಕ್ಟೋಮೀಟರ್, ಕಿಲೋಮೀಟರ್. ಈ ಕಡೆ ಹೋಗ್ಬೇಕಾದ್ರೆ 10ರಲ್ಲೇ ಗುಣಾಕಾರ ಮಾಡಬೇಕು, ಈ ಕಡೆ ಬರಬೇಕಾದ್ರೆ 10ರಿಂದ ಭಾಗಾಕಾರ ಮಾಡಬೇಕು. ಫಾರ್ ಎಕ್ಸಾಂಪಲ್, 1 ಸೆಂಟಿಮೀಟರ್ ಅಂತ ತಿಳ್ಕೊರಿ. ಸೆಂಟಿಮೀಟರ್ ಅನ್ನ ಮಿಲಿಮೀಟರ್ ಕನ್ವರ್ಟ್ ಮಾಡ್ಬೇಕಾದ್ರೆ ಒಂದು ಸ್ಥಾನಕ್ಕೆ ಬಂದಿದ್ರಿ ಅಂದ್ರೆ 10ರಿಂದ ನಾವು ಇಲ್ಲಿ ಏನ್ ಮಾಡ್ಬೇಕು? ಗುಣಾಕಾರ ಮಾಡ್ಬೇಕು. ಅಂದ್ರೆ 2 ಸೆಂಟಿಮೀಟರ್ ಅಂದ್ರೆ 2 ಇಂಟು 10 ಅಂದ್ರೆ 20 ಮಿಲಿಮೀಟರ್ ಆಗುತ್ತೆ. ಅದೇ ಮಿಲಿಮೀಟರ್ ಇತ್ತಂದ್ರೆ ಒಂದು 4 ಮಿಲಿಮೀಟರ್ ಇತ್ತು, ನಾನು ಏನ್ ಮಾಡ್ಬೇಕು? ಸೆಂಟಿಮೀಟರ್ ಬರ್ಬೇಕಾದ್ರ ಆ 4ಕ್ಕೆ ಎಷ್ಟರಲ್ಲೇ ಭಾಗಿಸ್ಬೇಕು? 4ಕ್ಕೆ 10ರಿಂದ ಭಾಗಿಸ್ಬೇಕು. ಅಂದ್ರೆ 0.4 ಸೆಂಟಿಮೀಟರ್ ಕನ್ವರ್ಟ್ ಆಗ್ತದೆ. ಅಂದ್ರೆ ಈ ಕಡೆ ಬರೋ ಮುಂದೆ 10ರಲ್ಲೇ ಗುಣಾಕಾರ ಮಾಡಬೇಕು, ಈ ಕಡೆ ಬರೋ ಮುಂದೆ 10ರಲ್ಲೇ ಭಾಗಿಸ್ಬೇಕು. ನಾನು ಸಪೋಸ್ ಮಿಲಿಮೀಟರ್ದಿಂದ ನಾನು ಮೀಟರ್ಗೆ ಬರ್ಬೇಕಾದ್ರೆ 10, 10 ಹತ್ಲೆ 100, 100 ಹತ್ಲೆ ಸಾವಿರಲೆ ಭಾಗಾಕಾರ ಮಾಡ್ಕೋಬೇಕು. ಅಂದ್ರೆ ಒಂದು ಸ್ಥಾನ ಬಂದಾಗ 10, ಎರಡು ಸ್ಥಾನ ಬಂದಾಗ 100, ಮೂರು ಸ್ಥಾನ ಬಂದಾಗ 1000. ಈ ತರ ಈ ಕಡೆ ಬಂದ್ರೆ ಭಾಗಾಕಾರ ಮಾಡಬೇಕು, ಈ ಕಡೆ ಹೋದ್ರೆ ಗುಣಾಕಾರ ಮಾಡಬೇಕು. ಈ ಟೇಬಲ್ ಅನ್ನ ನೆನ್ಪಿಟ್ಕೋಬೇಕು. ಇಲ್ಲಿ ಕೆಲವೊಂದು ಅಂಶಗಳು ಅದಾವ. ಅಂದ್ರ 6 ಮೀಟರ್ ಇದ್ದದನ್ನ ಮಿಲಿಮೀಟರ್ ಹೆಂಗ್ ಕನ್ವರ್ಟ್ ಮಾಡ್ಕೋಬೇಕು, 7 ಮಿಲಿಮೀಟರ್ ಇದ್ದದನ್ನ ಕಿಲೋಮೀಟರ್ ಹೆಂಗ, 3 ಹೆಕ್ಟೋಮೀಟರ್ ಇದ್ದದನ್ನ ಸೆಂಟಿಮೀಟರ್ ಹೆಂಗ, 4 ಡೆಕಾಮೀಟರ್ ಇದ್ದದನ್ನ ಹೆಕ್ಟೋಮೀಟರ್ ಹೆಂಗ ಅನ್ನೋದು. ಅದನ್ನ ಸಿಂಪಲ್ ಆಗಿ ಇದನ್ನ ಎಲ್ಲ ಕನ್ವರ್ಟ್ ಮಾಡಿ ಈ ಚಾರ್ಟ್ ಅನ್ನು ನೆನಪಿಟ್ಕೊಂಡ್ರೆ ಸಾಕು. ಇದನ್ನ ವಿದ್ಯಾರ್ಥಿಗಳು ಮಾಡ್ತಾರೆ ಈಗ. ಅಂದ್ರೆ ಒಂದೊಂದು ಲೆಕ್ಕ 6 ಮೀಟರ್ ಅನ್ನ ನಾವು ಮಿಲಿಮೀಟರ್ ಕನ್ವರ್ಟ್ ಮಾಡ್ಕೋಬೇಕು. ಈಗ ವಿದ್ಯಾರ್ಥಿಗಳಿಂದ ಒಂದೊಂದು ಲೆಕ್ಕವನ್ನು ಮಾಡಬೇಕು. ಸ್ಟಾಪ್ ಮಾಡಿ, ಸ್ಟಾರ್ಟ್ ಮಾಡು, ಹೇಳ್ಕೊತ ಮಾಡು.
ಇಲ್ಲಿ ಮೀಟರ್ ಇದೆ, ಮೀಟರ್ ಇದ್ದಲ್ಲಿ 6 ಇಡಬೇಕು. ಇಲ್ಲಿ ಮುಂದೆ ನಮ್ಗೆ ಬೇಕಾಗಿದೆ ಮಿಲಿಮೀಟರ್ 0 0 0 ಅಂದ್ರೆ 6 ಮೀಟರ್ ಒಳಗೆ 6000 ಮಿಲಿಮೀಟರ್ ಇರ್ತವೆ.
ಸ್ಟಾರ್ಟ್.
ಇಲ್ಲಿ 7 ಮಿಲಿಮೀಟರ್ ಇವೆ. ಈ ಜಾಗದಲ್ಲಿ 7 ಇಟ್ಕೋತೀನಿ. ಇಲ್ಲಿ ಕಿಲೋಮೀಟರ್ಗೆ ಕನ್ವರ್ಟ್ ಮಾಡ್ಕೋಬೇಕು. 0 0 0 0 0 0. ಇಲ್ಲಿ ಭಾಗಿಸಿದಾಗ 0.0000007 ಬರುತ್ತೆ.
ಇದು ಹೆಕ್ಟೋಮೀಟರ್ ಇದೆ. ಹೆಕ್ಟೋಮೀಟರ್ ಇಲ್ಲಿ 3 ಇಟ್ಕೋಬೇಕು. ಈಗ ನಾವು ಸೆಂಟಿಮೀಟರ್ ಹೋಗ್ಬೇಕು. 0 0 0 0. ಈಗ 3000 ಇದೆ.
ಸ್ಟಾರ್ಟ್.
4 ಡೆಕಾಮೀಟರ್ ಇದೆ. ಇಲ್ಲಿ 4 ಬರಬೇಕು. ಇಲ್ಲಿ ಹೆಕ್ಟೋಮೀಟರ್ ಇದೆ. ಇಲ್ಲಿ 0.
0.0.